ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಕೆಸುವಿನೆಲೆ ಗೊಜ್ಜನ್ನು ಮಾಡ್ತಾಯಿದ್ದೀನಿ. ಮಳೆಗಾಲದಲ್ಲಂತೂ ಫ್ರೀಯಾಗಿ ಸಿಗುತ್ತೆ, ಒಂದು ವರ್ಷ ಪೂರ್ತಿಯೂ ನಾವು ತಿನ್ಬೋದು, ಚೆನ್ನಾಗಿರುತ್ತೆ. ಕೆಸುವಿನೆಲೆ ನಮಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮಳೆಗಾಲದಲ್ಲಂತೂ ಮಳೆಗಾಲ ಮುಗಿಯೋ ತನಕನೂ ತಿನ್ನಬೇಕು, ಚೆನ್ನಾಗಿರುತ್ತೆ. ನೀವು ಕೇಳ್ಬೋದು, ಇದು ತುರಿಕೆ ಬರಲ್ವಾ, ಬಾಯೆಲ್ಲ ತುರಿಕೆ ಬರುತ್ತೆ ಅಲ್ವಾ, ಆ ರೀತಿ ಆಗತ್ತೆ ಅಂತ ಕೇಳ್ಬೋದು. ಆ ರೀತಿ ಆಗದೆ ಇರುವ ಹಾಗೆ ನಾವು ಮಾಡ್ಬೋದು. ನಾನಿಲ್ಲಿ ಕೆಂಪು ಅಂದರೆ ಕೆಂಪು ಕಲ್ಲರಲ್ಲಿ ಬರುತ್ತೆ ಅಲ್ವ, ಅಂದರೆ ಕೆಂಪು ಕಪ್ಪು ಮಿಕ್ಸ್ ಇರುತ್ತೆ, ಆ ರೀತಿ ಕೆಸುವಿನ ಎಲೆಯನ್ನು ತಗೊಂಡಿದ್ದೀನಿ. ಇದರಲ್ಲಿ ತುಂಬ ರೀತಿ ಇದೆ ಕೆಸುವಿನ ಎಲೆಯಲ್ಲಿ. ಇದ್ರದ್ದು ಸಿಪ್ಪೆಯನ್ನು ಈ ರೀತಿ ತೆಗಿಬೇಕು, ನಾರನ್ನು ತೆಕ್ಕೋಬೇಕು. ಹಾಗೆ ಎಲೆದು ಕೂಡ ನಾರನ್ನು ಚೆನ್ನಾಗಿ ತೆಗಿಬೇಕು, ತೋರಿಸ್ತೀನಿ. ಇದರಲ್ಲಿ ತುಂಬ ರೀತಿ ಇದೆ. ಕಾಡು ಕೆಸುವಿನ ಎಲೆ ಇದೆಯಲ್ವ, ಅದು ಕೂಡ ಚೆನ್ನಾಗಿರುತ್ತೆ, ಅದು ಕೂಡ ತುಂಬ ಒಳ್ಳೆಯದು. ನಮ್ಮ ಹೊಟ್ಟೆ ಕ್ಲೀನಾಗತ್ತೆ, ಹೊಟ್ಟೆಯಲ್ಲಿ ಏನಾದರೂ ಕಲ್ಲೇನಾದರೂ ಇದ್ದರೂ ಕೂಡ ಅದೆಲ್ಲ ಹೊರಟೋಗುತ್ತೆ. ನಮ್ಮ ಹೊಟ್ಟೆ ಫುಲ್ ಕ್ಲೀನಾಗತ್ತೆ. ಒಂದು ರೀತಿ ಅದು ಚೆನ್ನಾಗಿರುತ್ತೆ. ಆ ಕೆಸುವು ಕೂಡ ನಾವು ವರ್ಷದಲ್ಲಿ ಒಂದು 2-3 ಸಲ ಆದರೂ ತಿನ್ನಲೇಬೇಕು. ಅಂದರೆ ಕಾಡು ಕೆಸುವಿನ ಎಲೆ ಅದು. ಇದು ಕಪ್ಪು ಕೆಂಪು ಮಿಕ್ಸ್ ಇರುತ್ತೆ. ನಮ್ಮ ಕಡೆ ಕಪ್ಪು ಕೆಸುವಿನೆಲೆ ಅಂತೀವಿ ನಾವು. ಇದ್ರದ್ದು ರೊಟ್ಟಿ ಕೂಡ ಮಾಡ್ತಾರೆ, ಚೆನ್ನಾಗಿರುತ್ತೆ. ಈ ರೀತಿ ನಾರನ್ನು ತೆಕ್ಕೋಬೇಕು. ಪ್ರತಿಯೊಬ್ಬರು ತಿನ್ಬೋದು, ಓಕೆನಾ? ಅಷ್ಟು ಟೇಸ್ಟಿಯಾಗಿರುತ್ತೆ, ಹೆಲ್ತಿಗೂ ತುಂಬಾ ಒಳ್ಳೆಯದು, ಓಕೆನಾ? ಹಾಗೆ ನಾನು ಇದನ್ನು ಕ್ಲೀನಾಗಿ ಸಿಪ್ಪೆ ಎಲ್ಲ ನಾರೆಲ್ಲ ತೆಗೆದು ಅದನ್ನು ಹಚ್ಕೊಂಡು ತೊಳೆದು ನೀರೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ ನೋಡಿ. ಹಾಗೆ ಒಂದು ಕುಕ್ಕರಲ್ಲಿ ಹಾಕ್ತೀನಿ. ಮೊದಲು ಎಲೆಯನ್ನು ಸ್ವಲ್ಪ ಬೇಯಿಸ್ಕೋಬೇಕು. ಎಲೆ ಯಾಕಂದರೆ ಅದು ಸ್ವಲ್ಪ ಹೇಗೆ ನಾವು ಇಟ್ಟಾಗ ಅದು ಬೇಗ ಬೆಂದು ಬಿಡತ್ತೆ. ಅದಕ್ಕೆ ನಾವು ಎಲೆಯನ್ನು ಮೊದಲು ಬೇಯಿಸ್ಕೊಂಡು ನಂತರ ಅದರದ್ದು ದಂಟನ್ನು ಬೇಯಿಸಬೇಕು. ಅಷ್ಟು ಒಂದೇ ಸಲ ಹಾಕ್ಬೋದು, ಹಾಗೇನಿಲ್ಲ. ಈ ರೀತಿ ಮಾಡಿದಾಗ ಬೇಗ ಬೇಗ ಆಗತ್ತೆ. ಒಂದೇ ಸಲ ಹಾಕಿದಾಗ ಏನಾಗುತ್ತೆ ಗೊತ್ತಾ, ಅದು ಪಾತ್ರೆಯಲ್ಲಿ ತುಂಬೋಗ್ಬಿಡತ್ತೆ, ತುಂಬ ಜಾಸ್ತಿ ಆದಾಗೆ ಅನಿಸುತ್ತೆ, ಆದರೆ ಅದು ನಂತರ ಅರ್ಧಕ್ಕೆ ಬಂದಿರುತ್ತೆ. ಇದು ಬಾಯಿ ತುರಿಕೆ ಅಂತ ಕೆಲವೊಬ್ಬರು ತಿನ್ನಲ್ಲ, ಅದು ತುರ್ಸತ್ತಪ್ಪ ಬಾಯಿ ಅಂತ ಹೇಳ್ತಾರೆ. ಆದರೆ ನಾವು ಮಾಡುವ ರೀತಿ ಇದೆ ಅಲ್ವಾ, ಅದನ್ನು ನಾವು ಸರಿಯಾಗಿ ಮಾಡಿದರೆ ಬಾಯಿ ತುರಿಕೆ ಬರಲ್ಲ. ಒಂದು ಪ್ರಮಾಣ ಅಂತ ಇದೆ, ಅದೇ ರೀತಿಲಿ ನಾವು ಮಾಡಬೇಕು. ಈ ರೀತಿ ನಾವು ಕ್ಲೀನಾಗಿ ಮಾಡಿಕೊಂಡು ಈ ರೀತಿ ಬೇಯಿಸಬೇಕಾಗತ್ತೆ. ಹಾಗೆ ಕೆಲವೊಂದು ವಸ್ತು ಕೂಡ ಹಾಕಬೇಕು. ಈಗ ಇದ್ರದ್ದು ದಂಟೆಲ್ಲ ಇಟ್ಕೊಂಡಿದ್ದೀನಿ ಅಲ್ವಾ, ಸಣ್ಣದಾಗಿ ಹಚ್ಚಿದ್ದೀನಿ, ಅದನ್ನು ಹಾಕ್ತೀನಿ ಈಗ. ನೋಡಿ, ಎಲೆ ಸ್ವಲ್ಪ ಬೆಂತಲ್ವ, ಅಂದರೆ ತುಂಬ ಇತ್ತು, ಈಗ ಕೆಳಗೋಗಿದೆ. ಈಗ ದಂಟು ಕೂಡ ಒಂದು ಸ್ವಲ್ಪ ಹೊತ್ತಲ್ಲಿ ಅದು ಮತ್ತು ಕೆಳಗೋಗತ್ತೆ.
ಈ ರೀತಿ ಮಾಡ್ಕೋಬೇಕು. ನಮಗದು ನಾವು ಎಷ್ಟು ನೀರು ಹಾಕಬೇಕು ಅನ್ನೋದು ಗೊತ್ತಾಗತ್ತೆ. ಒಂದೇ ಸಲ ನಾವು ಹಾಕಿದಾಗ ನೀರು ಗೊತ್ತಾಗಲ್ಲಲ್ವ. ಈ ರೀತಿ ಎರಡು ಸಲ ನಾವು ಈ ರೀತಿ ಮಾಡಿಕೊಂಡು ಸ್ವಲ್ಪ ಈ ಸೌಂಟಿಂದ ಸ್ವಲ್ಪ ಹೇಗೆ ಜಜ್ಜಬೇಕು, ಓಕೆನಾ. ಬೇಯ್ತಾನೇ ಇರುತ್ತೆ, ಬೇಗ ಬೆಂದ್ಕೊಬಿಡತ್ತೆ. ಕುಕ್ಕರಲ್ಲಿ ಕೇಳಬೇಕಾ, ಬೇಗ ಬೆಂದ್ಕೊಬಿಡತ್ತೆ. ಆಯಿತು, ಈಗ ನೋಡಿ ಇದು ಒಂದು ಅರ್ಧ ಆಗುವಷ್ಟು ಬೆಂದಿದೆ. ನಂತರ ನಾನು ಒಂದಿಷ್ಟು ಕಡಲೆಯನ್ನು ನೆನೆಸಿಟ್ಕೊಂಡಿರೋದನ್ನು ಹಾಕ್ತೀನಿ. ಕಡಲೆ ಹಾಕಿದಾಗಲೂ ಕೂಡ ಅದು ಚೆನ್ನಾಗಿರುತ್ತೆ, ಒಂದು ರೀತಿ ರುಚಿ ಬಂದಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ತುಂಬ ಏನು ಹಾಕಬೇಕಂತೇನಿಲ್ಲ, ಒಂದು ಸ್ವಲ್ಪ ನೆನೆಸಿಟ್ಟು ಹಾಕಬೇಕು. ಕೆಸುವಿನೆಲೆ ಎಲ್ಲ ಅರ್ಧ ಬೆಂದಿದೆ. ಈಗೇನಾಗುತ್ತೆ ಗೊತ್ತಾ, ಎಲ್ಲ ಪೂರ್ತಿ ಬೇಯುತ್ತೆ ಮತ್ತು ಕಡಲೆನೂ ಕೂಡ ಬೆಂದುಬಿಡುತ್ತೆ. ಹಾಗೆ ಈಗ ನಾನು ಕುಕ್ಕರ್ ಮುಚ್ಚಳವನ್ನು ಹಾಕಿ ಬೇಯಿಸ್ಬೋದು. ಈ ರೀತಿ ಮೊದಲು ಮಾಡ್ಕೋಬೇಕು. ನಾವು ಒಂದೇ ಸಲ ಎಲ್ಲ ಹಾಕಿಬಿಟ್ರೆ ಅದು ಒಂದು ಸಲ ಸೀದೋಗೋದು ಇರುತ್ತೆ, ಹೇಗಾಗತ್ತೆ ಅಲ್ವಾ. ಅದಕ್ಕೆ ನಾನು ಈ ರೀತಿ ಬೇಯಿಸಿರೋದು. ನೋಡಿ, ಈ ರೀತಿ ಆಯಿತು. ನೀರು ನಮಗೆ ಎಷ್ಟು ಬೇಕೋ ಗೊತ್ತಾಗತ್ತೆ ಅಲ್ವಾ, ಸ್ವಲ್ಪ ಸ್ವಲ್ಪ ನೀರು ಬೇಕಾದಾಗ ಹಾಕ್ತಾ ಹೋಗಬೇಕು. ತಳ ಹಿಡಿಯೋ ಚಾನ್ಸ್ ಇರುತ್ತೆ, ಓಕೆನಾ, ನೋಡಿ ಮಾಡಬೇಕು ನಾವು ಮಾಡುವಾಗ. ಹಾಗೆ ಸ್ವಲ್ಪ ನೀರು ಹಾಕಿದ್ದೀನಿ. ಈಗ ನಾನು ಇದನ್ನು ಬೇಯಿಸ್ತೀನಿ, ಚೆನ್ನಾಗಿ ಬೇಯಲಿ ಇದು. ಈಗ ಅರ್ಧ ಆಗುವಷ್ಟು ಬೆಂದಿದೆ, ಬೆಂದ್ಕೊಬಿಡತ್ತೆ. ಹಾಗೆ ಮಸಾಲ ಬೇಕು ಇದಕ್ಕೆ, ಮಸಾಲ ಮಾಡ್ಕೊಳ್ಳೋಣ. ಒಂದಿಷ್ಟು ಬ್ಯಾಡಗಿ ಮೆಣಸು ಹಾಕಿದ್ದೀನಿ, ಕೊತ್ತಂಬರಿ, ಜೀರಿಗೆ ಮತ್ತು ಸೋಂಪು ಸ್ವಲ್ಪ ಸ್ವಲ್ಪ ಹಾಕಬೇಕು. ತುಂಬ ಖಾರ ಮಾಡಬಾರ್ದು, ಸ್ವಲ್ಪ ಖಾರ ಇದ್ದರೆ ಸಾಕು. ಜಸ್ಟ್ ಬಿಸಿ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕಾಯಿ ತುರಿ ಇಟ್ಕೊಂಡಿದ್ದೀನಿ. ಹಾಗೆ ಹಳದಿ ಪೌಡ್ರ್ ಹಾಕ್ತೀನಿ, ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ತೀನಿ. ಸ್ವಲ್ಪ, ತುಂಬ ಹುಳಿಯೆಲ್ಲ ಆಗಬಾರ್ದು ಇದು, ತುಂಬ ಹುಳಿಯೆಲ್ಲ ಹಾಕಿದರೆ ತಗೊಳ್ಳಲ್ಲ, ಓಕೆನಾ. ಸ್ವಲ್ಪ ಹುಳಿ ಹಾಕ್ತೀನಿ, ನೋಡಿ ಹಾಕಬೇಕು. ನಮ್ಗೆ ಗೊತ್ತಲ್ವ ಟೇಸ್ಟಿಗೆ ಎಷ್ಟು ಹುಳಿ ಬೇಕಾಗತ್ತೆ, ನಾವು ಉಪ್ಪು ಹಾಕ್ತೀವಿ ಅಲ್ವ, ಅದೇ ರೀತಿ ಎಷ್ಟು ಬೇಕು ಅಷ್ಟನ್ನೇ ಹುಳಿ ಹಾಕಬೇಕು. ಹಾಗೆ ಇವೆಲ್ಲ ನಾನು ಮಿಕ್ಸಿಗೆ ಹಾಕೋತೀನಿ, ನೈಸಾಗಿ ನಾವು ರುಬ್ಕೋಬೇಕು. ಇಲ್ಲಿ ಕುಕ್ಕರ್ ಸೀಟಿ ಆಗ್ತಾಯಿದೆ, ಬೇಯ್ತಾ ಇದೆ, ಬೆಂದು ಬಿಡುತ್ತೆ ಬೇಗ. ಬೆಂದಿದೆ ನೋಡಿ. ಈಗ ಏನು ಗೊತ್ತಾ, ನಾನೀಗ ಇದಕ್ಕೆ ಉಪ್ಪು ಹಾಕ್ತಾ ಇದ್ದೀನಿ. ಇದೆಲ್ಲ ಸರಿ ಬೆಂದುಬಿಟ್ಟಿದೆ. ನಂತರ ಸ್ವಲ್ಪ ಇದು ಏನು ಕೋಕಂ ಹುಳಿ ಅಂತಾರಲ್ವ, ಅದನ್ನು ಸ್ವಲ್ಪ ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬೆಲ್ಲನೂ ಹಾಕ್ತಾ ಇದ್ದೀನಿ. ಕೋಕಂ ಹುಳಿ ಇದ್ದರೆ ಹಾಕಿ, ಇಲ್ಲಾಂದರೆ ಇಲ್ಲ. ಇದು ಹಾಕಿದರೂ ಒಂದು ರೀತಿ ಚೆನ್ನಾಗಿರತ್ತೆ, ಬಾಯಿ ತುರ್ಕೆನೂ ಬರಲ್ಲ. ಹಾಗೆ ನಾವು ಫಸ್ಟು ಸ್ವಲ್ಪ ಹುಳಿ ಹಾಕಬೇಕು ಇದಕ್ಕೆ, ಬೇಯಿಸಿದಾಗ ಸ್ವಲ್ಪ ಹುಳಿ ಹಾಕಬೇಕಲ್ವ. ನಿಮ್ಮಲ್ಲಿ ಇಲ್ಲ ಅಂದರೆ ಸ್ವಲ್ಪ ಹುಣಸೆಹಣ್ಣನ್ನು ನೀವು ಹಾಕ್ಬೋದು. ಮಸಾಲೆಗೆ ಸ್ವಲ್ಪ ಕಡಿಮೆ ಹಾಕಿ, ಓಕೆನಾ, ನೋಡಿ ಹಾಕಬೇಕು, ತುಂಬ ಹುಳಿ ಆಗಬಾರ್ದು. ಹಾಗೆ ಮಸಾಲನೂ ರೆಡಿ ಇದೆ ನೋಡಿ. ಉಪ್ಪು ಹುಳಿ ಎಲ್ಲ ತಗೊಂಡಿದೆ. ಈಗ ಬೆಲ್ಲನೂ ಹಾಕಿದ್ದೀನಿ ಅಲ್ವಾ, ಆವಾಗ ಅದು ಉಪ್ಪು ಹುಳಿ ಸಿಹಿ ಎಲ್ಲ ಸೇರಿಕೊಂಡಿದೆ, ಚೆನ್ನಾಗಿದೆ. ಹಾಗೆ ಇದು ಸ್ವಲ್ಪ ಈ ರೀತಿ ಸ್ವಲ್ಪ ಮತ್ತೊಮ್ಮೆ ಬಿಸಿ ಮಾಡ್ಕೋಬೇಕು. ನಂತರ ಮಸಾಲವನ್ನು ಹಾಕಬೇಕು.
ಇದು ಯಾವ ರೀತಿ ಇರಬೇಕು ಗೊತ್ತಾ? ತುಂಬ ಗಟ್ಟಿನೂ ಇರಬಾರ್ದು, ತುಂಬ ನೀರು ಆಗಿರಬಾರ್ದು. ಆ ರೀತಿ ನಾವು ಚೆನ್ನಾಗಿ ಈ ರೀತಿ ಕುದಿಸಬೇಕು. ನೋಡಿ, ಮತ್ತು ಸ್ವಲ್ಪ ಉಪ್ಪು ಬೇಕು ಅಂದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ನೋಡಿ, ಕುದೀತಾ ಇದೆ. ಈ ರೀತಿ ಚಿಕ್ಕ ಫ್ಲೇಮಲ್ಲಿ ಕುದಿಸಬೇಕು, ಯಾಕಂದರೆ ಇದು ಪಟ ಪಟ ಮೇಲೆ ಹಾರಿಬಿಡತ್ತೆ, ಯಾಕಂದರೆ ಸ್ವಲ್ಪ ದಪ್ಪ ಇರುತ್ತಲ್ವ ಅದಕ್ಕೆ. ಹಾಗೆ ಒಂದು ಒಗ್ಗರಣೆ ಹಾಕೋಬಿಡೋಣ. ಇದಕ್ಕೆ ಏನು ಗೊತ್ತಾ, ಒಗ್ಗರಣೆ ಹಾಕಲೇಬೇಕು. ಒಗ್ಗರಣೆ ಅಂದರೆ ಬೆಳ್ಳುಳ್ಳಿ, ಇಂಗು ಎಲ್ಲ ಹಾಕಲೇಬೇಕು. ಇದು ಹಾಕಿದ್ರೇ ಅದು ಚೆನ್ನಾಗಿರುತ್ತೆ, ಕೆಸುವಿನ ಗೊಜ್ಜು ಸೂಪರಾಗಿ ಇರುತ್ತೆ. ಇಂಗು ಹಾಕಿದ್ದೀನಿ, ಘಮ ಕೊಡುತ್ತೆ ಗೊತ್ತಾ, ಟೇಸ್ಟು ಕೊಡುತ್ತೆ. ಬೆಳ್ಳುಳ್ಳಿಯನ್ನು ಸ್ವಲ್ಪ ಜಾಸ್ತಿ ಹಾಕಬೇಕು. ಬೆಳ್ಳುಳ್ಳಿಯನ್ನು ಜಾಸ್ತಿ ಹಾಕಿ ನಾವು ಒಗ್ಗರಣೆಯನ್ನು ಕೊಡಬೇಕು. ಹಾಗೆ ಒಗ್ಗರಣೆಗೆ ನಾವು ಇಲ್ಲಿ ಮೆಣಸನ್ನು ಹಾಕ್ತಾ ಇದ್ದೀನಿ. ಇದು ಬ್ಯಾಡಗಿ ಮೆಣಸನ್ನು ಹಾಕ್ತಾ ಇದ್ದೀನಿ. ಆಗ ಈ ಮೆಣಸು ಕೂಡ ಸ್ವಲ್ಪ ಗರಿ ಗರಿ ಆಗಬೇಕು. ಹಾಗೆ ಸಾಸಿವೆ ಮತ್ತು ಕರಿಬೇವು ಇವಿಷ್ಟನ್ನು ಹಾಕಿ ಒಗ್ಗರಣೆ ಹಾಕಿದರೆ ಆಯಿತು, ಕೆಸುವಿನೆಲೆ ಗೊಜ್ಜು ರೆಡಿಯಾಗತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಒಂದು ರೀತಿ ಟೇಸ್ಟಿಯಾಗೂ ಬರುತ್ತೆ, ಘಮ ಘಮವಾಗೂ ಬರುತ್ತೆ, ತುಂಬಾ ಅದ್ಭುತವಾಗಿರುತ್ತೆ. ಆರೋಗ್ಯ ಅಂತೂ ಚೆನ್ನಾಗಿರಬೇಕು ಅಂದರೆ ಈ ರೀತಿ ಕೆಸುವಿನೆಲೆ ಗೊಜ್ಜೆಲ್ಲ ತಿಂತಾ ಇರಬೇಕು ನಾವು. ವರ್ಷದಲ್ಲಿ ಎಷ್ಟು ಸಲ ಆಗುತ್ತೆ ಅಷ್ಟು ಸಲ ತಿನ್ಬೋದು. ಹಾಗೆ ಹೀಟು ಅಂದ್ಕೋಬಾರ್ದು, ಹೀಟು ಆಗಲ್ಲ. ಇದನ್ನು ತಿಂದಾಗ ಬೇರೆ ಯಾವುದಾದ್ರೂ ಹೀಟಿನ ವಸ್ತುವನ್ನು ತಿನ್ನಬಾರ್ದು ಅಷ್ಟೇ. ಅಂದರೆ ಇದೇನು ಅಷ್ಟು ಹೀಟಲ್ಲ, ಇದು ಕೆಂಪು ಕೆಸುವಿನ ಎಲೆ ಇದೆಯಲ್ವ, ಹೀಟಲ್ಲ. ಈ ಕಾಡು ಕೆಸುವಿನ ಎಲೆ ಅದು ಸ್ವಲ್ಪ ಹೀಟಾಗತ್ತೆ. ಅಂಥ ಟೈಮಲ್ಲಿ ಸ್ವಲ್ಪ ತುಂಬ ಖಾರ ಎಲ್ಲ ತಿನ್ನಬಾರ್ದು, ಹೀಟಿನ ವಸ್ತು ತಿನ್ನಬಾರ್ದು ಅಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್, ಚೆನ್ನಾಗಿತ್ತು ಅಲ್ವಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.